ಹರಿ ಓಂ, ನಮಸ್ತೆ. ನಾವಿವತ್ತು ತುಮಕೂರಲ್ಲೇ ಸ್ಟೇ ಆದ್ವಿ. ನಿನ್ನೆ ಒಂದು ನಾಲ್ಕು ದೇವಸ್ಥಾನಗಳು ಮುಗಿಸ್ದ್ವಿ. ಈಗ ಇಲ್ಲಿಂದ ಗಂಟೆ ಏಳು ಹದಿನೈದು, ಇವಾಗ ಇಲ್ಲಿಂದ ಹೊರಟಿದ್ದೀವಿ. ಇವತ್ತು ಕುಣಿಗಲ್ ಕಡೆ ಹೋಗೋಣ ಅಂತ. ಇಲ್ಲೊಂದು ಲಾಡ್ಜಲ್ಲಿ ಸ್ಟೇ ಆಗಿದ್ವಿ, ಚೆನ್ನಾಗಿತ್ತು, ಹೊಸ ಲಾಡ್ಜು. ಯಾರು ಬಂದರೆ ತುಮಕೂರು ಕಡೆ ಬಂದರೆ ಬನ್ನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇಬ್ಬರಿಗೆ ನೈನ್ ಹಂಡ್ರೆಡ್ ರುಪೀಸನ್ನು ತಗೊಂಡ್ರು. ಚೆನ್ನಾಗಿದೆ ಲಾಡ್ಜ್ ನೋಡಿ, ಇದೆ ತುಂಬ ಅದ್ಭುತವಾಗಿದೆ. ಗೌರಿ ಶ್ರೇಷ್ಠ ಅಂತ ಇದೆ, ಶಿವ ಕಂಫರ್ಟ್ ಅಂತ, ಚೆನ್ನಾಗಿದೆ. ಇಲ್ಲಿಂದ ನೋಡೋಣ ಯಾವ ಕಡೆ ಹೊರಡೋದಂದರೆ ಕುಣಿಗಲ್ ಕಡೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಕ್ಯಾತ್ಸಂದ್ರದಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಭೇಟಿ ಕೊಡ್ತಾಯಿದ್ವಿ. ಬನ್ನಿ ಅಲ್ಲಿ ಹೇಗಿದೆ ಅಂತ ತೋರಿಸ್ತೇನೆ. ದೇವಸ್ಥಾನ ಹುಡುಕ್ತಾ ಬಂದ್ವಿ, ಒಂದು ಎರಡು ಮೂರು ಜನ ಕೇಳಿದ್ವಿ ಎಲ್ಲೆಲ್ಲ ಇದೆ ಅಂತ. ಒಂದು ರಾಮೇಶ್ವರ ದೇವಸ್ಥಾನ ಕ್ಯಾತ್ ಅಕ್ಕಪಕ್ಕದಲ್ಲೇ ಇರುತ್ತೆ, ಪಾಪ ಅವ್ರಿಗೂ ಕನ್ಫ್ಯೂಸು.
ನಾವು ದೇವಸ್ಥಾನ ಮೊದಲು ಹುಡುಕ್ತೀವಿ, ಸಿಕ್ಕಿಲ್ಲ ಅಂತಂದರೆ ಅಕ್ಕಪಕ್ಕದವ್ರನ್ನ ಕೇಳ್ತೀವಿ. ಅವರಿಗೂ ಕೆಲವು ಟೈಮ್ ಗೊತ್ತಾಗಲ್ಲ, ಕೆಲವರು ಕರೆಕ್ಟಾಗಿ ಹೇಳ್ತಾರೆ. ಅದಾದಮೇಲೆ ದೇವಸ್ಥಾನ ಸಿಕ್ಕಾದ್ಮೇಲೆ ಅರ್ಚಕರ ಮನೆಗೆ ಹೋಗ್ತೀವಿ. ಈಗ ಅರ್ಚಕರ ಮನೆಗೆ ಬಂದಿದ್ದೀವಿ.
ಅಲ್ಲಿ ಕೇಳ್ಕೊ ಬಂದೆ, ನಾವಲ್ಲ ಪೂಜೆ ಮಾಡೋದು, ಸಂಜೀವಿನಿ ನಗರ ಅಂತ ಇದೆ, ಅಲ್ಲಿ ಹೋಗಿ ಅಂತ. ಈಗ ಅವ್ರ ಮನೆ ಹತ್ರ ಹೊರಟಿದೀವಿ. ಸಂಜೀವಿನಿ ನಗರ ಅಶ್ವತ್ಥ ಕಟ್ಟೆ ಅಂತ ಹೇಳಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಕೇಳಬೇಕು. ನೋಡೋಣ ಇಲ್ಲಿ ಹತ್ರ. ಸಂಜೀವಿನಿ ನಗರ ಎಲ್ಲಿ ಬರುತ್ತೆ? ಸಂಜೀವಿನಿ ನಗರ ಅಶ್ವತ್ಥ ಕಟ್ಟೆ, ಅಶ್ವತ್ಥ ಮರ ದೂರ ಇದೆಯಾ?
ಹಿಂಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗಿ ರಿಂಗ್ ರೋಡ್ ಸಿಗುತ್ತೆ ನೆಕ್ಸ್ಟ್.
ಹ್ಮ್ ಸರಿ, ನಾವು ಆ ಏರಿಯಾಕ್ಕೆ ಬಂದ್ವಿ, ಸಂಜೀವಿನಿ ನಗರಕ್ಕೆ ಬಂದ್ರೆ ಯಾರಿಗೂ ಗೊತ್ತಿಲ್ಲ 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 ಅಷ್ಟು ಕೇಳಿದ್ವಿ. ಅಲ್ಲಿ ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ತಿರ್ಗಾ ಹಂಗಾಗಿ ರಿಟರ್ನ್ ಬಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಅಲ್ಲಿ ಯಾರು ಅಟ್ಲೀಸ್ಟ್ ಅಲ್ಲಿ ಸ್ಥಳೀಯರು ಯಾರು ಸಿಗ್ತಾರ ಅನ್ನೋದೊಂದು ಟ್ರೈ ಮಾಡ್ತೀವಿ.
ಇಲ್ಲೇ ಅಲ್ಲ ರೈಟ್.
ಇಲ್ಲ ಅಂತಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಇಲ್ಲೇ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಸುಮಾರು ಒಂದು ಅರ್ಧ ಗಂಟೆ ಆಯ್ತು ನಾವು ಅಲ್ಲಿಂದ ಬಂದು ಇದು ಇಲ್ಲಿ ಕೇಳೋದೇ ಸುಮಾರು ಹೊತ್ತಾಗಿದೆ. ಹಿಂಗಾದಾಗ ನಮಗೆ ತುಂಬ ಸಮಸ್ಯೆ ಆಗ್ಬಿಡುತ್ತೆ. ಹಂಗೂ ಬೆಳಿಗ್ಗೆನೆ ಬಂದಿರೋದು ನಾವು, ಬೆಳಿಗ್ಗೆ ಪೂಜೆಗೆ ಸಿಕ್ಕುತ್ತೆ ಅಂತ, ಆದರೂ ಕೂಡ ಈ ಥರ ಆಗುತ್ತೆ. ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ನಾವು ಮೋಸ್ಟ್ಲಿ ಇನ್ನೇನು ಹೊರಗಡೆಯಿಂದ ತಗೋಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಪುರೋಹಿತರು ನಾವು ಎಷ್ಟೊಂದು ಹುಡುಕಿದೀವಿ, ಅಟ್ಲೀಸ್ಟ್ ಕೀ ಸಿಕ್ಕಿದ್ರು ನಮಗೆ ಒಳಗಡೆ ಫೋಟೋಸ್ಗಳು ಅಲ್ಲಿಂದ ಮಾಹಿತಿ ಕೊಡ್ತಾರೆ.
ನಮ್ಮ ಶಶಿಯವರು ಗೋಡೆಯನ್ನ ಹತ್ತುತ್ತಾ ಇದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆ ಫೋಟೋಗೋಸ್ಕರ ಒಂದು ಸಾಹಸವನ್ನ ಮಾಡ್ತಾ ಇದ್ದಾರೆ. ಹುಷಾರು ಹುಷಾರು.
ನಾವಲ್ಲಿ ಸಾಕಷ್ಟು ಪ್ರಯತ್ನ ಪಟ್ವಿ. ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ಅಲ್ಲಿ ಇನ್ನೂ ಯಾರು ಅರ್ಚಕರನ್ನ ಯಾರು ಇನ್ನೂ ನೇಮಕ ಮಾಡಿಲ್ಲ. ಹಾಗಾಗಿ ಒಂದಷ್ಟು ಒಳಗಡೆ ಹೋಗ್ಬಿಟ್ಟು ಫೋಟೋಸ್ಗಳು ತಗೊಂಡ್ವಿ, ವೀಡಿಯೋಸ್ಗಳು ಮಾಡ್ಕೊಂಡ್ವಿ. ಇನ್ನೇನು ಮಾಡೋಕ್ಕಾಗಲ್ಲ ನಾವು, ಯಾಕಂದ್ರೆ ಅಲ್ಲಿ ಹುಡ್ಕೋಕ್ಕಾಗಲ್ಲ. ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಿರುವಂತಹ ವ್ಯಕ್ತಿಗಳು ಕೆಲ್ಸಕ್ಕೆ ಹೋಗಿದಾರಂತೆ ಬೇರೆ ಕಡೆ. ಹಾಗಾಗಿ ನಾವು ಅಲ್ಲಿಂದ ಹೊರಟು ಹೊನ್ನುಡಿಕೆ ಅಂತ ಒಂದು ಕ್ಷೇತ್ರ ಕೊಟ್ಟಿದ್ದೀವಿ. ಇದು ನಮ್ಮ ಇಪ್ಪತ್ತೆರಡನೇ ಕ್ಷೇತ್ರ. ಇಲ್ಲಿ ಸುಮಾರು ಒಂದು ಹದಿಮೂ ಹದಿನೇಳು ಕಿಲೋಮೀಟರ್ ಆಗುತ್ತೆ ನಾವೀಗ ಕ್ಯಾಸಂದ್ರದಿಂದ ಜನಾರ್ದನ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡ ಅಲ್ಲಿ ಹೇಗಿದೆ, ಇದು ಇಪ್ಪತ್ತೆರಡನೇ ಕ್ಷೇತ್ರ, ನೋಡೋಣ.
ನಾವು ಹಾಗೆ ಹೊನ್ನುಡಿಕೆಗೆ ಹೋಗ್ತಾ ಇದ್ವಿ. ನೀವು ನೋಡ್ತಿರ್ಬೋದು ನವಿಲುಗಳು ಎಷ್ಟು ಚೆನ್ನಾಗಿದೆ ಅಂದರೆ, ವಾ, ಡ್ಯಾನ್ಸ್ ನರ್ತನ ಮಾಡ್ತಾ ಇದೆ ನೋಡಿ ಇಲ್ಲಿ ನೋಡಿ.
ಡ್ಯಾನ್ಸ್ ಮಾಡ್ತಾ ಇದೆ.
ವಾ, ಇದು ನಮ್ಗೆ ಸಿಕ್ಕಿದ ನಮ್ಮ ಪುಣ್ಯ ಅನ್ಕೊಳ್ತೀರಿ. ತುಂಬಾ ನವಿಲುಗಳಿದಾವೆ. ಅದರಲ್ಲಿ ನೋಡಿ, ಅದೊಂದು ನವಿಲು, ಗಂಡು ನವಿಲು ರೆಕ್ಕೆ ಬಿಚ್ಕೊಂಡು ನರ್ತನ ಮಾಡ್ತಾ ಇದೆ. ಒಂಬತ್ತು ನವಿಲುಗಳಿದಾವೆ ನೋಡಿ, ಎಷ್ಟು ಚೆನ್ನಾಗಿದೆ. ಯಾರು ನೋಡದಿದ್ರೆ ಕಣ್ ತುಂಬಿಕೊಳ್ಳಿ, ಗರಿ ಬಿಟ್ಟು ನರ್ತನ ಮಾಡ್ತಿರುವಂಥದ್ದು. ನೋಡಿ, ಪ್ರಕೃತಿ ಅಥವಾ ಏನು ನಮಗೆ ನೇಚರ್ ಎಷ್ಟು ಚೆನ್ನಾಗಿ ಕೊಟ್ಟಿದೆ ಅಂತಂದ್ರೆ, ನಾವು ಒಂದು ಪೇಂಟ್ ಹೊಡೆದು ನಾವು ಒಂದು ಸುಖ ಪಡ್ತೀವಿ. ಆದ್ರೆ ಒಂದು ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಅದಕ್ಕೆ ಎಷ್ಟು ಚಂದ ಪೇಂಟ್ ಯಾರೋ ಒಬ್ರು ಕುತ್ಕೊಂಡು ಹೊಡೆದಿದಾರೇನೋ ಅನ್ನೋಷ್ಟೊಂದು ಫೀಲ್ ಕೊಡುತ್ತೆ. ಅಂದ್ರೆ ಅದನ್ನ ಡೀಪ್ ಆಗಿ ನಾವು ಅದನ್ನ ಒಂದು ನೋಡಿದಾಗ, ಒಂದು ಆಳವಾಗಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಆ ಪಿಕಾಕು ಗರಿಗಳು ನೋಡ್ಬೋದು, ಎಷ್ಟು ಕಲರ್ಸ್ಗಳಿರ್ತದೆ ಅಂತ. ಅಂದ್ರೆ ಎಷ್ಟು ಚೆನ್ನಾಗಿ ಪ್ರಕೃತಿ ನಮ್ಗೆಲ್ಲ ಒಂದು ರೆಡಿ ಮಾಡಿ ಕೊಟ್ಟಿದೆ ಅಂತ. ನಾವೇನಲ್ಲಿ ನವಿಲ್ ನೋಡ್ಕೊಂಡು ಹಂಗೆ ಮುಂದೆ ಬಂದ್ವಿ. ನೋಡಿ, ಈ ಕಡೆ ಎಲ್ಲ ರಸ್ತೆ ಯಾವ ತರ ಇದೆ ಅಂತ. ಅಷ್ಟು ಕೆಲಸ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಳ್ಳಿ ವಾತಾವರಣ, ಹೊನ್ನುಡಿಕೆ ನೋಡಿ. ಬನ್ನಿ ಮುಂದಿನ ವಿಡಿಯೋದಲ್ಲಿ ನಮ್ಮ ದಯಾನಂದ್ ಸಕಲೇಶ್ಪುರ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ ಹೊನ್ನುಡಿಕೆ ಪ್ರತಿಯೊಂದು ದೇವಸ್ಥಾನಗಳನ್ನು ನಾವು ಪರಿಚಯ ಮಾಡುವ ಒಂದು ಪ್ರಯತ್ನ ಇದು. ಯಾಕೆಂದ್ರೆ ಕೆಲವರಿಗೆ ಹೋಗ್ಲಿಕ್ಕೆ ಆಗಿರಲ್ಲ, ನೋಡ್ಬೋದು. ಏನ್ ಇನ್ನೂರ ತೊಂಬತ್ತು ದೇವಸ್ಥಾನಗಳನ್ನು ಒಂದು ಪರಿಚಯ ಮಾಡುವ ಒಂದು ಪ್ರಯತ್ನ ಇದು. ಇಪ್ಪತ್ತ ಎರಡನೇ ದೇವಸ್ಥಾನ ಅನ್ಕೊಳ್ತೀನಿ. ಆ, ಪ್ರತಿಯೊಬ್ರು ಈ ಒಂದು ದೇವಸ್ಥಾನಗಳನ್ನ ಅಟ್ಲೀಸ್ಟ್ ಯಾರು ಹೋಗೋಕ್ಕಾಗಿಲ್ವೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಂದು ನೋಡಿ, ಆ, ಒಂದು ಇನ್ನಷ್ಟು ಜನಗಳಿಗೆ ತಿಳಿಸಿ. ಯಾಕಂದ್ರೆ ಧರ್ಮಸ್ಥಳದ ವಿಚಾರಗಳನ್ನ ಯಾವ್ದ್ಯಾವ್ದು ಆ ಮೂರ್ಖನ ಮಕ್ಕಳು ಮಾಡಿದ್ದು, ಮೂರ್ಖರು ಮಾಡಿರುವಂತ ಎ ಐ ವಿಡಿಯೋಗೆ ಬೆರಗಾಗ್ದೇನೆ ನಾವು ನ್ಯಾಚುರಲ್ ಆಗಿ ಮಾಡ್ತಾ ಇದ್ದೀವಿ. ರಸ್ತೆ ಯಾವ ತರ ಇದೆ ಅಲ್ವಾ ಅಜ್ಜಿ? ಹೌದಲ್ವಾ ಅಜ್ಜಿ? ಹಾ, ನ್ಯಾಚುರಲ್ ಆಗಿದೆ. ಇದನ್ನು ನೋಡಿ ದೇವಸ್ಥಾನದ ಒಂದು ಆ ಒಂದು ಕ- ಗರಿಮೆಯನ್ನ ಇನ್ನಷ್ಟು ಮೇಲೆತ್ತೋ ಕೆಲಸಕ್ಕೆ ನಾವೊಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ. ಅದು ನೀವು ಒಂದಿಷ್ಟು ಸಮಾಜಕ್ಕೆ ತಿಳಿಸಿ ನೋಡುವ ಅಲ್ಲ ಅಜ್ಜಿ?
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ನಾವಿಲ್ಲಿ ಒಬ್ರ ಹತ್ರ ಕೇಳಿದ್ವಿ, ಹೊನ್ನುಡಿಕೆಗೆ ಬಂದಿದ್ದೀವಿ ನೋಡಿ. ಇದು ಹೊನ್ನುಡಿಕೆ ಒಂದು ಚಿಕ್ಕ ಒಂದಾದ ಒಂದು ಪೇಟೆ. ಇಲ್ಲಿ ಕೇಳಿದ್ವಿ, ಅಲ್ಲಿ ಹಿಂದೆ ಹೋಗಿ ಅಂತ ಅಂದ್ರು. ಅಲ್ಲಿಗೆ ಹೋಗ್ತೀವಿ ಈಗ ನಾವು. ಹೊನ್ನುಡಿಕೆಯಿಂದ ಅವ್ರೇನು ಹೇಳಿದ್ರು, ಈ ಕಡೆ ಬಂದ್ವಿ.
ಮೇ ಬಿ ಅದೇ ಇರ್ಬೋದು, ಕಾಣಿಸ್ತಾ ಇದೆ, ಅದೇ ಇರ್ಬೋದು.
ಮುಂದೆ ಕಾಣ್ತಾ ಇದೆ ನೋಡಿ ಆ ಗೋಪುರ. ನೋಡಿದ್ರೆ ನಮ್ಗೆ ಈಗ ಈಗ ಗೊತ್ತಾಗ್ಬಿಟ್ಟು ದೂರದಲ್ಲೇ ಕಂಡುಹಿಡಿಬೋದು ನಮ್ಮ ಧರ್ಮಸ್ಥಳದ ರೆನೋವೇಟ್ ಆದ ದೇವಸ್ಥಾನಗಳನ್ನ.
ಹಳೆ ದೇವಸ್ಥಾನ.
ಯಾಕಂದ್ರೆ ಆ ಒಂದು ಗೋಪುರದ ಶೈಲಿ, ಆ ಒಂದು ವಾಸ್ತುಶಿಲ್ಪ, ಮತ್ತೆ ಹಾಗೆ ಕೆಳಗ ಕಂಬಗಳು, ಹಳೆಯ ಪುರಾತನವಾದ ದೇವಸ್ಥಾನಗಳನ್ನ ಈಗ ಒಂದು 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 ಮಟ್ಟಿಗೆ ತಕ್ಕ ಮಟ್ಟಿಗೆ ನಾವು ಕಂಡುಹಿಡಿತಾ ಬಂದ್ವಿ. ನೋಡಿ ಹೇಗಿದೆ. ಅಲ್ಲಿ ಅಮ್ಮನ ಮಾತಾಡಿಸ್ದೆ, ಅವರು ಇಲ್ಲಿ ಹೋಗಿ ಅಂತ ಅಂದ್ರು. ಅಂದ್ರೆ ನಾವು ಅಲ್ಲಿಂದ ಬಂದು ಇಷ್ಟೊತ್ತಿಗೆ ಕೀ ತೆಗ್ದಿರಲ್ಲ. ನಾವೀಗ ಅವ್ರ ಮನೆ ಹತ್ರ ಹೋಗಿ ಅವ್ರ ಹತ್ರ ಒಂದಿಷ್ಟು ನಾವೇನಕ್ಕೆ ಬಂದಿದ್ದೀವಿ, ಯಾವ ಉದ್ದೇಶ ಏನಂತ ಅವ್ರಿಗೆ ಒಂದಿಷ್ಟು ತಿಳಿಸಿ ಈಗ ಅವ್ರನ್ನ ಕರ್ಕೊಂಬರ್ಬೇಕು. ನಾನಿವಾಗ ಅಮ್ಮನ ಹತ್ರ ಮಾತಾಡಾದ್ಮೇಲೆ ಅವ್ರ ನಂಬರ್ ಕೊಟ್ಟರು.
ತಗೊಳ್ಳಿ, ಇದು ಎರಡರ ಒಂದು ನೋಡಿ ಕೀನ.
ಹಾಂ, ನಾನು ಚೆಕ್ ಮಾಡ್ತೀನಮ್ಮ.
ಯಾಕಂದ್ರೆ ಇದೇ ಇದೇ ಅನ್ಸುತ್ತೆ, ಇದೇ ಕೀ.
ಹಾಂ ಕೊಡಿ, ಹಾಂ ಕೊಡಿ, ಪರವಾಗಿಲ್ಲ ಕೊಡಿ, ನಾನು ತಗೊಳ್ತೀನಿ. ಅವ್ರ ಹತ್ರ ಮಾತಾಡಿ, ಅವರು ಹಾಲು ಕೊಡೋಕೆ ಹೋಗಿದ್ದಾರಂತೆ. ಅವ್ರ ಹತ್ರ ನಾನು ಮಾತಾಡಿದೆ. ಅವ್ರ ಹತ್ರ ಮಾತಾಡಿ ಒಂದು ಐದು ನಿಮಿಷಗಳ ಕಾಲ ಮಾತಾಡಿ ಹೇಳಿದೆ ಈ ಥರ ನಾವು ಉದ್ದೇಶ ಅಂತ. ಅವರು ನಮಗೆ ಕೀ ಕೊಟ್ಟಿದ್ದಾರೆ. ಈಗ ಬರ್ತೀನಿ ನಾನು, ಒಂದು ಇಪ್ಪತ್ತು ನಿಮಿಷ ಆಗುತ್ತೆ, ಹಾಲು ಕೊಡೋಕೆ ಹೋಗಿದ್ದೀನಿ, ಬರ್ತೀನಿ. ಅಲ್ಲಿವರೆಗೂ ನೀವು ಅದು ನಿಮ್ದು ಏನು ಕೆಲಸಗಳಿದೆ ಅದು ಮಾಡ್ಕೊಳ್ತಾ ಇರಿ ಅಂದರು. ನಮ್ದು ಏನು ಕೆಲಸಗಳು ಅಂದರೆ ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಶೂಟ್ ಮಾಡೋಂಥ ದೇವಸ್ಥಾನಗಳದ್ದು ಒಂದು ಹಿನ್ನೆಲೆಗಳನ್ನ ತಿಳ್ಕೊಳ್ತಿರ್ತೀವಿ. ಅವರು ಅರ್ಚಕರು ಬಂದ ಮೇಲೆ ಅವರು ಒಂದು ಮಾತಾಡಿಸುವಂಥ ಕೆಲಸವನ್ನು ಮಾಡ್ತೇನೆ. ಪ್ರತಿಯೊಂದು ಹೋಟೆಲ್ಗಳಲ್ಲಾಗಿರ್ಬೋದು ನೋಡಿ, ದೇವಸ್ಥಾನದಲ್ಲೂ ಕೂಡ ಸಿದ್ಧಗಂಗಾ ಶ್ರೀಗಳ ಒಂದು ಆ ಒಂದು ಫೋಟೋಗಳನ್ನ ಹಾಕಿದ್ದಾರೆ. ಈ ಪ್ರತಿಯೊಂದು ಕ್ಷೇತ್ರದಲ್ಲೂ ಅದನ್ನ ನೋಡ್ಬೋದು. ಈ ಕೀನ ಕೊಟ್ಟಿದ್ದಾರೆ ನೋಡಿ. ನಮ್ಮೊಂದು ಪುಣ್ಯದ ಕೆಲಸ. ಸ್ವಾಮಿ ಜಗನ್ನಾಥ ಕಾಪಾಡಪ್ಪ. ಇದೆಲ್ಲ ಯಾವ ಜನ್ಮದ ಪುಣ್ಯನೇ ಗೊತ್ತಿಲ್ಲ. ದೇವಸ್ಥಾನ ಓಪನ್ ಮಾಡಿ ದೇವರನ್ನ ನೋಡ್ತಿದೀವಿ. ಆ ಜಗನ್ನಾಥ, ನೀವು ದರ್ಶನ ಮಾಡ್ಕೊಳ್ಳಿ ಜಗನ್ನಾಥನ. ಧರ್ಮಸ್ಥಳದ ಏನು ರೆನೋವೇಟ್ ಆಗಿರುವಂಥ ದೇವಸ್ಥಾನ ಏನಿದೆ ಅಲ್ಲಿ ಒಂದಿಷ್ಟೊತ್ತು ಮಾತಾಡಿಸಿ ಒಳಗಡೆ ಎಲ್ಲ ನೋಡಿದ್ವಿ. ಅಲ್ಲಿ ಒಂದು ಸ್ಥಳೀಯರು ಬಂದು ಮಾತಾಡ್ಸಿದ್ರು ನಮ್ಮ ಹತ್ರ. ಅಂದರೆ ಇಲ್ಲಿ ಧರ್ಮಸ್ಥಳದಿಂದ ಸಾಕಷ್ಟು ಸೇವೆಗಳಾಗಿದೆ, ಧರ್ಮಸ್ಥಳ ಸಂಘಗಳಿಂದ ಸಾಕಷ್ಟು ಉಪಯೋಗಗಳಾಗಿದೆ. ಬನ್ನಿ, ನಾವು ಟ್ರ್ಯಾಕ್ಟರ್ಗಳಾಗಿರ್ಬೋದು ಮತ್ತು ರೈತರಿಗೆ ಬೇಕಾದಂತಹ ವಸ್ತುಗಳನ್ನ ಕೊಟ್ಟಿದ್ದಾರೆ, ನಾವು ಮಾತಾಡ್ಸ್ತೀವಿ ಅಂತ ಅಂತ ಅಂದರೆ ತೋರಿಸ್ತೀವಿ ಅಂತ ಹೇಳಿದ್ರು. ಅಂದರೆ ಅಷ್ಟು ಖುಷಿ ಆಯ್ತು. ಅಂದರೆ ಈ ಒಂದು ನಾವು ಮಾಡುವಂಥ ಕೆಲಸಗಳಿಗೆ ಇಂತಹ ಒಂದು ಸಪೋರ್ಟ್ ಸಿಕ್ಕರೆ ನಾವು ಮತ್ತಷ್ಟು ಉಪಯೋಗ ಆಗುತ್ತೆ. ನೀವು ಅದನ್ನೊಂದು ವೀಡಿಯೋದನ್ನು ನಾವು ಅಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ, ನೋಡ್ಬೋದು. ನೀವು ದೂರದಲ್ಲಿ ತೋರಿಸ್ತೀನಿ ನೋಡಿ. ಇದೆಲ್ಲ ಟ್ರ್ಯಾಕ್ಟರ್ಗಳೆಲ್ಲ ಒಂದು ಸಂಘಗಳಿಂದ ಬಂದಿರುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಹೊನ್ನುಡಿಕೆ ಗ್ರಾಮದಲ್ಲಿ ಏನು ಹಿಂದೆ ಒಂದು ಗಾಡಿ ಪಾಸ್ ಆಯಿತು, ಅದು ಒಂದು ಕಸವನ್ನ ಕಲೆಕ್ಟ್ ಮಾಡ್ಲಿಕ್ಕೆ. ಅಂದ್ರೆ ಈಗ ನಾವು ಸಿಟಿನಲ್ಲಿ ಯಾವ ತರ B B M P work ಮಾಡ್ತಾರೆ ಆ ತರ ಇಲ್ಲಿ ವರ್ಕ್ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರಂದ್ರೆ ಸುರೇಶ್ ಅವರು. ಒಂದು ಹೊನ್ನುಡಿಕೆ ದೇವಸ್ಥಾನವನ್ನು ಮುಗಿಸ್ಕೊಂಡು ನಾವು ಮುಂದೆ ನಾವು ಒಂದು ನೀರಿನ ಘಟಕ ಇದೆಯಂತೆ, ಎರಡು ರೂಪಾಯಿ ಹಾಕಿದ್ರೆ ಐದು ಲೀಟರ್ ಇಪ್ಪತ್ತು ಲೀಟ್ರಾ, ಅದನ್ನು ನೋಡ್ಲಿಕ್ಕೆ ಹೊರಟಿದೀವಿ.
ಕಾರ್ ಹೋಗ್ತಾ ಇದೆಯಲ್ಲ, ಅಲ್ಲಿ ಹೋಗ್ಬೇಕಾ?
ಈ ಒಂದು ಊರಿನಲ್ಲಿ ಸಾಕಷ್ಟು ಒಂದು ವಿಚಾರಗಳು ನಮಗೆ ತಿಳಿದು ಬಂದಿದ್ದು. ಅಂದ್ರೆ ಧರ್ಮಸ್ಥಳದಿಂದ ಏನೇನು ಕಾರ್ಯಗಳಾಗಿದ್ದಾವೆ ಅವೆಲ್ಲದನ್ನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪೋಸ್ ಮಾಡಿದೀವಿ. ದಯವಿಟ್ಟು ಈ ವಿಡಿಯೋನ ನೋಡಿ. ಇವಾಗ ನಾವು ಅಲ್ಲೇನು ಐದು ಒಂದು ಎರಡು ರೂಪಾಯಿ ಹಾಕಿದ್ರೆ ಇಪ್ಪತ್ತು ಲೀಟ್ರು ನೀರು ಬರುತ್ತೆ ಅಂತ ಹೇಳ್ತಾ ಇದ್ರೆ ಆ ಒಂದು ಜಾಗ ನೋಡ್ಲಿಕ್ಕೆ ಹೋಗ್ತಾ ಇದೀವಿ. ಕಾರ್ನರಲ್ಲಿ ನಿಲ್ಸ್ಕೊಂಡ್ವಿ, ಎಳ್ನೀರು ತಂದು ಕೊಡ್ತಿದ್ದಾರೆ, ಇಲ್ಲಿ ತಗೊಳ್ಳೋಣ ಅಂತ ನಿಲ್ಸ್ಕೊಂಡ್ವಿ. ಹಂಗಾಗಿ ಎಳ್ನೀರು ಕುಡಿತಾ ಇದೀವಿ. ಜಿ ಅವರು ಸೇಪೆಕಾಯಿ ತಗೊಳ್ಳೋಣ ಅಂತ ಮಾಡ್ತಾ ಇದ್ವಿ. ಇದು ನರಗನಹಳ್ಳಿ ಲಕ್ಷ್ಮಣ್ ಜಿ ಅವರ ಊರು, ಅಲ್ಲಿಗೆ ಬಂದಿದ್ದೀವಿ.
ಯಾರವ್ರು ಲಕ್ಷ್ಮಣ್ಜಿ?
ಅವರು ನಮ್ಮ ಸ್ನೇಹಿತರು.
ಸೇವಾ ಕನ್ನಡಿಗರನ್ನ ಅಧ್ಯಕ್ಷರು.
ಇಲ್ಲಿ ಇಲ್ಲೆಲ್ಲ ಲೆಫ್ಟ್ಗೆ ಹಾಕಿಜಿ ನೋಡೋಣ. ದೇವಸ್ಥಾನ ನರಗನಹಳ್ಳಿಯ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ ಇದೆ. ಇಲ್ಲೆಲ್ಲ ಲೆಫ್ಟ್ ಹಾಕಿ ಹಾಕಿಜಿ ನೋಡೋಣ, ಕೇಳೋಣ ಅವ್ರನ್ನ. ಲಕ್ಷ್ಮಣ್ಜಿ ಅವ್ರ ಮನೆ ಮುಂದೆ ಮುಂದೆ ಡೆಡ್ ಎಂಡ್ ಹೋಗ್ಬೇಕು.
ನಾಲ್ಗೆ
ಅಲ್ಲೆಲ್ಲರೂ ಮುಂದೆ ಲೆಫ್ಟ್ಗೆ ಹಾಕಿ. ನರಗುನಹಳ್ಳಿಲಿ ಊಟ ಮಾಡಿ ಚಪಾತಿ ತಿಂದು ನಾವಿವಾಗ ಧರ್ಮಸ್ಥಳ ಕ್ಷೇತ್ರದಿಂದ ಏನು ಮನೆಗಳನ್ನ ಕಟ್ಕೊಡ್ಲಿಕ್ಕೆ ಏನು ಮಾಡಿದ್ದಾರೆ ಅದೊಂದು ವಿಡಿಯೋಗಳನ್ನ ಮುಗಿಸ್ಕೊಂಡು ಅಲ್ಲಿಂದ ನಾವೀಗ ಹೆಬ್ಬೂರ್ ಕಡೆ ಹೊರಟಿದ್ದೀವಿ. ಇದು ನಮ್ಮ ಇಪ್ಪತ್ತ್ ಮೂರನೇ ದೇವಸ್ಥಾನ ಹೆಬ್ಬೂರ್. ಸುಮಾರು ಹದ್ ಹನ್ನೆರಡು ಹದಿಮೂರು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ. ಅಲ್ಲಿಗೆ ಹೊರಟಿದ್ದೀವಿ. ಇವತ್ತಾಗಿರುವಂಥದ್ದು ಬರೀ ಎರಡೇ ಕ್ಷೇತ್ರಗಳು, ಎರಡೇ ಕ್ಷೇತ್ರ, ಇದು ಮೂರನೇ ಕ್ಷೇತ್ರಕ್ಕೆ ಹೋಗ್ತಿದ್ದೀವಿ. ಎರಡಾದ್ರೂ ಸಾಕಷ್ಟು ವಿಚಾರಗಳು ತಿಳಿದು ಅಲ್ವಾ ಇವತ್ತು ಧರ್ಮಸ್ಥಳದಿಂದ ಎಷ್ಟು ಇದೆಲ್ಲ ನಮ್ಗೆ ಗೊತ್ತಿರಲಿಲ್ಲ. ನಾವಿವಾಗ ತುಮಕೂರು ಕುಣಿಗಲ್ ಹೈವೇ, ಇಲ್ಲಿಂದ ಇನ್ನು ಒಂಬತ್ತು ಕಿಲೋಮೀಟರ್ ಇದೆ. ನಾವು ಹೋಗುವಂತ ಹೆಬ್ಬೂರು, ಹೆಬ್ಬೂರು ಅಲ್ಲಜಿ, ಹೆಬ್ಬೂರು ಅಲ್ಲಿ ಎರಡು ದೇವಸ್ಥಾನಗಳಿದಾವೆ. ಅದನ್ನೊಂದು ನೋಡ್ತೀವಿ ಈಗ ಅಲ್ಲಿ ಹೋಗಿ ಹೇಗಿದೆ ಅಂತ. ಹೆಬ್ಬೂರು
ನಾವಿವಾಗ ಹೆಬ್ಬೂರು ಹೆಬ್ಬೂರಿಗೆ ಬಂದಿದ್ದೀವಿ. ಬ್ಯಾಟರಾಯನಪುರ ದೇವಸ್ಥಾನ ಹುಡ್ಕೊಂಡು ಬಂದೀವಿ. ನೋಡಿ ರಸ್ತೆ ಜನಜಿ, ರೋಡ್ ಹೆಂಗಿದೆ ನೋಡಿ ರಸ್ತೆ. ತುಂಬ ಇದೇನು ಡೆಡ್ ಎಂಡ್ ಥರ ಇದೆ. ಊರು ಒಳಿಗೆ ಆ ಕಡೆಯಿಂದ ಬರ್ಬೋದಿತ್ತಂತೆ. ಯಾ ಹಿಂಗೆ ನಿಧಾನಜಿ. ಏನು ರಸ್ತೆ ಇದೆಯಾ ಮುಂದೆ? ಏನು ಕಾಣ್ತೈತಿ ಚಿಕ್ಕ ರೋಡು. ರೈಟ್ಗೆ ಹೋಗ್ಬಿಟ್ಟು ಮತ್ತೆ ಲೆಫ್ಟ್ಗೆ ಅಂದರು. ಹೋಗ್ಬೋದಾ? ಹೋಗುತ್ತೆ. ಚಿಕ್ಕ ರೋಡ್ಗಳು ಇನ್ನು ರೈಟ್ ಹೊಡ್ಕೊಳ್ಳಿ. ಹೊಂಡ ಇದ್ದಂಗೆ ಐತೆ ಜಿ. ಅಯ್ಯಪ್ಪ, ನೋಡಿ ಹೆಂಗಿದೆ ಪರಿಸ್ಥಿತಿ ರೋಡ್ಗಳು, ದೇವಸ್ಥಾನಗಳು ಪಾಪ ಎಲ್ಲಿ ಇದಾವೆ ಹುಡ್ಕೋದು ಹೆಂಗೀಗ? ಇಲ್ಲಿ ಕೇಳ ನೋಡಿ, ಇಲ್ಲೊಂದು ವಿಶೇಷ ದೇವಸ್ಥಾನದ ಹೆಸರು ನೆರಳು ಮಾರಮ್ಮ ಗ್ರಾಮ ದೇವತೆ ಅಂತೆ.
ಹಾ, ಬಿಸಿಲು ಮಾರಮ್ಮ ಎಲ್ಲ, ಬಿಸಿಲು ಮಾರಮ್ಮ ಎಲ್ಲ ಕಡೆ ಐತೆ.
ಇಲ್ಲಿನ ಗ್ರಾಮ ದೇವತೆ.
ನೋಡಿ, ಅಲ್ಲೊಂದು ಹಳೆ ದೇವಸ್ಥಾನ ಹೆಂಗಿದೆ ನೋಡಿ.
ಹ್ಞೂ, ಅಲ್ಲೊಂದು ಪುರಾತನವಾದ ದೇವಸ್ಥಾನ ಅಲ್ಲೊಂದಿದೆ, ಎಲ್ಲ ಶಿಥಿಲಗೊಂಡಿದೆ.
ನೋಡಿ, ದೇವಸ್ಥಾನ ಪಕ್ಕದಲ್ಲೇ ಮಸೀದಿಗಳು.
ಹ್ಞೂ ನೋಡಿ, ಇದು ಮೊದಲು ಇದನ್ನು ದರ್ಶನ ಮಾಡ್ಕೊಂಡೇ ನಾವು ಹೋಗ್ಬೇಕು ನೋಡಿ. ಇಲ್ಲಿ ಏನು ಮಾಡೋದು ನಮ್ಮ ಪರಿಸ್ಥಿತಿ ನೋಡಿ ಇಲ್ಲಿ. ನೋಡಿ, ಇದು ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಂದರೆ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ. ದೇವಸ್ಥಾನ ಹೀಗಿದೆ. ನಾವೇನು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ವಿ, ಬ್ಯಾಟರಾಯ ಸ್ವಾಮಿ ಅಂತ. ಆ ದೇವಸ್ಥಾನ ತುಂಬ ಅದ್ಭುತವಾಗಿ ನೀವು ನೋಡ್ತಾ ಇರ್ಬೋದು. ಸುಮಾರು ವರ್ಷಗಳ ಹಿಂದಿನ ಒಂದು ಪುರಾಣ ಇರುವಂತಹ ಆ ಚೋಳರ ಕಾಲದ ದೇವಸ್ಥಾನ. ಈ ಕಲ್ಲಿನ ಒಂದು ಏನು ಕಟ್ಟಡ ಏನಿದೆ ಆ ಒಂದು ಒಂದು ನೆಪ ಮಾತ್ರಕ್ಕಾಗಿದೆ. ಏನು ಧರ್ಮಸ್ಥಳ ಕ್ಷೇತ್ರ ಒದ್ದಾಡಿ ಎಷ್ಟೊಂದೆಲ್ಲ ರಿಸ್ಕ್ ತಗೊಂಡು ಈ ಒಂದು ಕ್ಷೇತ್ರವನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ. ಅದು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ಲ ದೇವಸ್ಥಾನ, ಅದ್ಭುತವಾಗಿದೆ. ಆ ಪುನರ್ನಿರ್ಮಾಣ ಮಾಡಿರುವಂಥ ದೇವಸ್ಥಾನ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಅಂದರೆ ನಿಮಗೆ ತೋರಿಸ್ತೀನಿ, ನೋಡ್ತಿರ್ಬೋದು. ನೀವು ನೋಡ್ತಾ ಇರ್ಬೋದು, ಈ ಒಂದು ಹುಡುಗರ ಆಡುವ ತಾಣ ಆಗಿದೆ. ಅಂದರೆ ಈ ಪಬ್ಜಿಗಳು ಈ ಥರ ಒಂದು ಆಟಗಳನ್ನ ಆಡ್ಕೊಳ್ತಾ ಇದ್ದಾರೆ. ದೇವಸ್ಥಾನಗಳ ಒಳಗಡೆ ಹಸುಗಳಿದ್ದಾವೆ. ಇಲ್ಲಿ ಸಗಣಿ ಹಾಕಿರೋದು ನೋಡ್ತಿದ್ದೀರಾ ನೀವು. ಆದರೆ ದೇವಸ್ಥಾನದ ಮುಂಭಾಗ ಏನಿರುತ್ತೆ ಹೇಳಿ, ಇಲ್ಲಿ ನೋಡಿ ಮನೆಗಳು ಕಟ್ಕೊಂಡಿದ್ದಾರೆ. ಇದು ಅದಾದಮೇಲೆ ನೀವು ಮುಂದೆ ನೋಡ್ತಿರ್ಬೋದು, ಇಲ್ಲಿ ಬಿಯರ್ ಬಾಟ್ಲ್ಗಳು ಈ ಥರದ್ದೆಲ್ಲ ಪರಿಸ್ಥಿತಿಗಳಿದೆ. ನೀವು ಮೇಲೆ ನೋಡ್ತಿರ್ಬೋದು ಎಷ್ಟು ಅದ್ಭುತವಾಗಿದೆ ದೇವಸ್ಥಾನ ಅಂದರೆ ತುಂಬ ಅದ್ಭುತವಾಗಿದೆ. ಇದನ್ನು ಇದಕ್ಕೆ ಯಾರೆಲ್ಲ ಹೊಣೆ ಆಗ್ತಾರೆ ಅಂತಂದರೆ ಧರ್ಮಸ್ಥಳ ಹೊಣೆ ಆಗಲ್ಲ. ಯಾಕೆ ಹೇಳಿ, ಅವರು ಎಷ್ಟರ ಮಟ್ಟಿಗೆ ಇದಕ್ಕೆ ರಿಸ್ಕ್ ತಗೊಂಡು ಗ್ರಾಮಸ್ಥರೆಲ್ಲ ಒಂದುಗೂಡಿಸಿ ಸರ್ಕಾರವನ್ನು ಜೊತೆಗೂಡಿಸ್ಕೊಂಡು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವಂಥದ್ದಲ್ವ. ಅದನ್ನು ಉಳಿಸ್ಕೊಳ್ಬೇಕಾಗಿರುವಂಥದ್ದು ಇಲ್ಲಿನ ಗ್ರಾಮಸ್ಥರು ಕರ್ತವ್ಯ. ನಾವು ಈ ಹಿಂದೆ ಒಂದು ಊರಿಗೆ ಹೋಗಿದ್ವಿ, ಎಷ್ಟು ಒಂದು ಹೊನ್ನುಡಿಕೆ ಗ್ರಾಮ ಅಂತ, ಎಷ್ಟು ಮಾದರಿ ಊರು ಆಗಿತ್ತು ಅಂತಂದರೆ ಆ ಊರಿಂದ ನಮಗೆ ಸುಮಾರತ್ತು ನಾವು ಎರಡು ಅವರ್ ನಾವು ಅಲ್ಲೇ ಕಳೆದ್ವಿ ಆ ಒಂದು ಪ್ರದೇಶದಲ್ಲೇ. ಅದನ್ನು ನೋಡಿ ಇದು ನೋಡಿದಾಗ ನಮಗೆ ಅಜಗಜಾಂತರ ವ್ಯತ್ಯಾಸ ಇದೆ. ನಿಜವಾಗ್ಲೂ ಎಂಥ ಒಳ್ಳೆಯ ಅದ್ಭುತ ದೇವಸ್ಥಾನ ಅಂತಂದರೆ ಈ ಒಂದು ಪರಿ ಪರಿಸ್ಥಿತಿಗೆ ಕಾರಣ ಯಾರು ಅಂತ ನೀವೇ ಉತ್ತರ ಕೊಡಬೇಕಾಗಿದೆ. ಧನ್ಯವಾದಗಳು. ಮತ್ತು ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ ಮುಂದಿನ ಒಂದು ದೇವಸ್ಥಾನದೆಡೆಗೆ ಬನ್ನಿ. ನಾವೇನು ಹೆಬ್ಬೂರು ಬ್ಯಾತರಾಯ ಸ್ವಾಮಿ ದೇವಸ್ಥಾನನ ನೋಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಈಗ ಮುಂದಿನ ಒಂದು ಕ್ಷೇತ್ರಕ್ಕೆ ಹೋಗಬೇಕು. ಇಲ್ಲಿ ಬರಬೇಕಾದ್ರೆ ನೀವೊಂದು ದೇವಸ್ಥಾನ ನಮಗೆ ಕಾಣ್ತು.
ಸುಮಾರು ವರ್ಷಗಳ ಹಳೇದು ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ನನಗೆ ಇನ್ಫಾರ್ಮೇಷನ್ ಇಲ್ಲ. ಆದರೆ ಒಂದು ಹೇಳಬಲ್ಲೆ, ಈ ಒಂದು ಸುಮಾರು ಚೋಳರ ಕಾಲದ ಅಂತ ಹೇಳಲಾಗುತ್ತದೆ. ಈ ಒಂದು ಕ್ಷೇತ್ರದಲ್ಲಿ ಇವೇನು ನಾವೊಂದು ಹೆಬ್ಬೂರು ಅಂತ ಹೇಳ್ತೀವಿ, ಈ ಒಂದು ಕ್ಷೇತ್ರದಲ್ಲಿ ಸುಮಾರು ನೂರ ಒಂದು ದೇವಸ್ಥಾನಗಳಿದ್ವಂತೆ, ನೂರ ಒಂದು ಕಲ್ಯಾಣಿಗಳಿದ್ವಂತೆ.
ನಾವೀಗ ಹೆಬ್ಬೂರನ್ನು ಮುಗಿಸಿ ನಾರಾಯಣ ಕೆರೆ ನಾರಾಯಣ ಕೆರೆಗೆ ಹೊರಟಿ. ನಾರಾಯಣ ಕೆರೆ ಇನ್ನು ಎರಡು ಕಿಲೋಮೀಟರ್ ಇದೆ ಅಂತ ತೋರಿಸ್ತಾ ಇದೆ, ಒಂದು ಪಾಯಿಂಟ್ ಫೈವ್ ಎರಡು ಕಿಲೋಮೀಟ್ರು. ರಸ್ತೆ ನೋಡಿ, ನಮ್ಮ ರಸ್ತೆ ನೋಡಿ ಭಯ ಆಯ್ತು, ಹಂಗಾಗಿ ಅಲ್ಲಿ ಕೇಳಿದ್ವಿ, ಲೋಕ ಇಲ್ಲ ಮುಂದೆ ಇದೆ ಹೋಗಿ ಅಂತೀರೆ. ರಸ್ತೆಗಳು ನೋಡಿ ಯಾವ ಥರ ಇದೆ ಅಂತ, ಹ್ಞೂ ತೋಟದೊಳಗಡೆ ಹೋಗೋ ಥರ ಇದೆ. ಇಲ್ಲಿ ಲೆಫ್ಟು, ರೈಟ್ ಲೆಫ್ಟು. ಅಲ್ಲಿ ನರಗನಹಳ್ಳಿನಲ್ಲಿ ಬರಬೇಕಾದ್ರೆ ಸೆಪೆಕಾಯಿ ಮಾರ್ತಾಯಿದ್ರು, ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಅಲ್ಲೇ ತೋಟ ತೋಟದ್ದೇನೆ. ನಲವತ್ತು ರೂಪಾಯಿ ಕೆ ಜಿ ಅಲ್ಲ,
ಅರವತ್ತು.
ಅರವತ್ತಾ? ಹ್ಞೂ, ಚೆನ್ನಾಗಿದೆ, ಒಳ್ಳೆ ದ್ವಾರಕಾಯಿ. ಅಡಿಕೆ ತೋಟ, ತೆಂಗು, ಮಿಶ್ರ ಬೆಳೆಗಳನ್ನ ಮಾಡಿದ್ದಾರೆ. ಇನ್ನು ಒಂದು ಕಿಲೋಮೀಟ್ರ್ ಇದೆ. ರೋಡು ಚೆನ್ನಾಗಿಲ್ಲ, ಟ್ಯಾಕ್ಟ್ರಲ್ಲಿ ಹೋದಂಗೆ ಆಗ್ತಾಯಿದೆ.
ನಾವೀಗ ನಾರಾಯಣ ಕೆರೆಗೆ ಬಂದಿದ್ದೀವಿ.
ನಾವಿವಾಗ ನಾರಾಯಣ ಕೆರೆ ಒಂದು ದೇವಸ್ಥಾನವನ್ನು ಮುಗಿಸ್ಕೊಂಡು ಇವಾಗ ನೆಲಮಂಗ್ಲ ಕಡೆ ಹೊರಟಿದ್ದೀವಿ. ನೆಲಮಂಗ್ಲದಲ್ಲಿ ಒಂಚೂರು ಕೆಲಸ ಇದೆ, ಹಾಗಾಗಿ ಇವತ್ತು ನೆಲಮಂಗ್ಲಕ್ಕೆ ಹೋಗಿ ನಾಳೆ ನೋಡಬೇಕು. ಒಂದಿಷ್ಟು ಎಡಿಟಿಂಗ್ ಕೆಲಸಗಳಿದೆ. ವಿಡಿಯೋ ಮಾಡೋದಷ್ಟು ಸುಲಭ ಆದ್ರೇ ಮಾಡೋದೆಷ್ಟು ನೋಡುಗ್ರಿಗೆ ಸುಲಭ ಅನಿಸುತ್ತೆ, ಅದಲ್ಲ ನೋಡೋದು ಅದಲ್ಲದೆ ಎಡಿಟಿಂಗು, ಅಪ್ಲೋಡಿಂಗು ಇದು ಕೂಡ ನಮಗೆ ಒಂದು ಟಾಸ್ಕ್ ಆಗಿರುತ್ತೆ. ಹಾಗಾಗಿ ಅದ್ರ ಮಾಡಿದಷ್ಟೇ ನಾವು ತಿರ್ಗಿ ಅದ್ರ ಮತ್ತೆ ಎಡಿಟಿಂಗ್ ಮಾಡುವಂಥದ್ದು, ಅಪ್ಲೋಡ್ ಮಾಡುವಂಥದ್ದು, ಅದಾದಮೇಲೆ ಮತ್ತೆ ಎಷ್ಟರ ಮಟ್ಟಿಗೆ ನಿಮ್ಮ ಸಕ್ಸಸ್ಸು ಕಾರಣ ಆಗುತ್ತೆ, ನೀವು ಎಷ್ಟರ ಮಟ್ಟಿಗೆ ಅದನ್ನು ರೀಚ್ ಮಾಡ್ತೀರಾ ಅನ್ನೋದನ್ನು ಮುಖ್ಯ ಆಗುತ್ತೆ.
ನೀವೇನು ನೋಡ್ತಿದ್ದೀರಾ, ಇದು ಸಾಲು ಮರದ ತಿಮ್ಮಕ್ಕರವರ ಹುಟ್ಟಿದಂತಹ ಜಾಗ. ಇದು ಶಿಥಿಲಗೊಂಡಿದೆ. ಇದು ಇರುವಂಥದ್ದು ಹುಲಿಕಲ್ಲಲ್ಲಿ ಬರುತ್ತೆ. ಸಾಲು ಮರದ ತಿಮ್ಮಕ್ಕ ಎಲ್ಲರಿಗೂ ಚಿರಪರಿಚಿತರಾಗಿರುವಂಥವರು.
ನೀವೇನು ನೋಡಿದ್ರಿ ಸಾಲು ಮರದ ತಿಮ್ಮಕ್ಕ ಅವರ ಮನೆ, ಶಿಥಿಲವಾಗಿಕೊಂಡಿರುವಂತಹ ಮನೆ ನೋಡಿದ್ರಿ. ಇದು ಅವರು ನಟ್ಟಿರುವಂತಹ ಗಿಡಗಳು ಅಂದರೆ ಮರಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ನೋಡಿ ಒಬ್ಬ ಮನುಷ್ಯ ಅವ್ರು ಏನು ಸಾಧನೆ ಅಂತ ಅಂದರೆ ಇದೇ ಅಲ್ವಾ ಸಾಧನೆ, ಇದಕ್ಕಿನ್ನ ಬೇಕಾ? ಪ್ರತಿಯೊಬ್ಬ ಮನುಷ್ಯನು ಇಲ್ಲಿ ಬರುವಂಥವ್ರು ನೆನೆಸ್ಕೊಳ್ತಾರೆ, ಪ್ರತಿಯೊಂದು ಕ್ಷಣ ಈ ದಾರಿಯಲ್ಲಿ ಹೋಗ್ಬೇಕಾದ್ರೆ ನೆನೆಸ್ಕೊಳ್ತಾರೆ. ಇದಲ್ವಾ ಸಾಧನೆ, ನಿಜವಾದ ಸಾ ಅಂದರೆ ಅವ್ರ ಮುಂದಾಲೋಚನೆ ಎಷ್ಟರ ಮಟ್ಟಿಗೆ ಇತ್ತು ಅಂತಂದರೆ, ಇವಾಗ ನೀವು ನೋಡ್ತೀರಾ ಕೆಲವೊಂದು ಬೆಂಗಳೂರಲ್ಲಿ ರಸ್ತೆಗಳು ಫ್ಲೇವರ್ಗಳು ಮಾಡ್ತಾರೆ, ಒಂದು ಮೂರ್ನಾಲ್ಕು ವರ್ಷ ಆದಮೇಲೆ ಅದನ್ನು ಮತ್ತೆ ಡೆಮಾಲಿಷ್ ಮಾಡಿ ಮತ್ತೆ ದೊಡ್ಡ ಮಾಡ್ತಾ ಇದ್ದಾರೆ. ಆದರೆ ಇದು ಸಾಕಷ್ಟು ವರ್ಷಗಳ ಹಿಂದೆ ಆ ಮುಂದಾಲೋಚನೆ ಆ ಹಿಂದಿನ ಕಾಲದ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ ನೋಡಿ ಎಷ್ಟು ಅಗಲವಾಗಿ ಮರಗಳು ನೆಟ್ಟಿದ್ದಾರೆ. ಅಂದರೆ ಒಂದು ಸ್ಪೇಸ್ ಕೊಟ್ಟಿದ್ದಾರೆ ಮಿಡ್ಲಲ್ಲಿ, ಅದನ್ನೇ ಇದನ್ನು ಕಂಟಿನ್ಯೂಟಿಯಾಗಿ ಹೋಗ್ತಾ ಇದೆ. ಅವರೆಲ್ಲರೂ ಚಿಕ್ಕದಾಗಿ ಒಂದು ಸಾಕಪ್ಪ, ಅವಾಗಿನ ಕಾಲದಲ್ಲಿ ಏನು ಎತ್ತಿನ ಗಾಡಿಗಳು, ಚಿಕ್ಕ ಚಿಕ್ಕ ಗಾಡಿಗಳು, ಕಾರ್ಗಳು ಇದ್ದು ಅನ್ನೋ ತ ಇದ್ದಿದ್ರೆ ಆ ಥರ ಒಂದು ಮೆಂಟಾಲಿಟಿ ಇದ್ದಿದ್ರು ಚಿಕ್ಕದ ರೋಡ್ಗಳು ಮಾಡ್ಕೊಳ್ತಾ ಇದ್ರು. ಆ ಥರ ಇರಲಿಲ್ಲ ಅವರು ಮೆಂಟಾಲಿಟಿ. ಅದಕ್ಕೂ ಆ ಕಡೆ ಇನ್ನೂ ಒಂದಿಷ್ಟು ಅಗಲಗಳು ಮಾಡ್ಬೋದು, ಅಷ್ಟು ಅಗಲವಾಗಿ ಒಂದು ರಸ್ತೆಗಳನ್ನ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಅದು ಮುಂದಾಲೋಚನೆ ಈ ರೀತಿ ಇರಬೇಕು ಅಂತ.
ಸಾಲು ಮರದ ತಿಮ್ಮಕ್ಕವರ ಮನೆಯನ್ನು ನೋಡಿಕೊಂಡು ಹಾಗೆ ಮುಂದೆ ಬರ್ತಾ ಇದ್ವಿ. ಇದೇನು ನೋಡ್ತಾ ಇದ್ರೆ ನೀವು, ಅವರು ನೆಟ್ಟಿರುವಂತಹ ಗಿಡಗಳೇ. ಈ ಹಿಂದೆ ಜೂನ್ ತಿಂಗಳಲ್ಲಿ ಅವರ ಜನ್ಮದಿನವಾಯಿತು. ಆ ಒಂದು ಸಂದರ್ಭದಲ್ಲಿ ನಾನು ಬರೆದಂಥ ಅವರ ಬಗ್ಗೆ ಬರೆದಂಥ ಒಂದೆರಡು ಸಾಲುಗಳು. ಮರಗಳನ್ನೇ ಮರಗಳಂತೆ ಸಲಹಿದ, ಸಾವಿರಾರು ಪ್ರಾಣಿ ಪಕ್ಷಿಗಳಿಗೆ ಆಸರೆಯಾದ, ರಸ್ತೆಯಲ್ಲಿ ಓಡಾಡುವ ಜನರಿಗೆ ನೆರಳಾಗುವಂತೆ ಮಾಡಿದ, ಸಾಲು ಮರಗಳ ನೆಟ್ಟು ಉಸಿರಾಡುವಂತೆ ಮಾಡಿದ, ಉಸಿರಾಡುವ ಜೀವಗಳಿಗೆ ಉಸಿರಾಡುವ ಮರ ನೆಟ್ಟು ಹಸಿರಾಗಿ ಮಾಡಿದ, ಮರಗಳಿಗೆ ತಾಯಿಯಾದ ಆ ತಾಯಿಗೊಂದು ನಮನ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊತ್ತಿಗೆ ಮತ್ತೆ ಸಿಗ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.